ನೋಡಿ, ಬಳೆ ಶಾಸ್ತ್ರಕ್ಕೆ ನಾವು ಈ ಥರ ಅರೇಂಜ್ ಮಾಡ್ಕೋಬೋದು. ಇದು ಮಕ್ಕಳಿಗಾಗಿ ಮಾಡಿರ್ತಕ್ಕಂತಹ ಬ್ಯಾಂಗಲ್ಸು. ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಟ್ರ್ಯಾಕ್ಟಿವ್ ಆಗಿರುತ್ತೆ. ಇನ್ನೊಂದೇನು ಅಂತಂದರೆ, ಕೆಲವರು ಆರ್ಟಿಸ್ಟು ಇದನ್ನೆಲ್ಲ ಒಳ್ಳೊಳ್ಳೆ ಮದುವೆಗಳು ನಡಿಬೇಕಾದ್ರೆ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅವ್ರಿಗೂ ಇದು ಒಂದು ಕೂಡ ಆ್ಯಡ್ ಆಗುತ್ತೆ ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ. ನೋಡಿ, ಈ ಥರ ಬಳೆ ಶಾಸ್ತ್ರ ಮಾಡಬೇಕಾದ್ರೆ ಮಕ್ಕಳಿಗೂ ಕೂಡ ಇಟ್ಟು ಈ ಥರ ಬಳೆ ಶಾಸ್ತ್ರ ಮಾಡ್ಬೋದು ಮದುವೆನಲ್ಲಿ. ಇಲ್ಲ ಮೆಚೂರ್ ಆದಾಗ ಮಕ್ಕಳುಗಳು ಹಾಫ್ ಸ್ಯಾರಿ ಫಂಕ್ಷನ್ ಅಂತ ಮಾಡ್ತಾರೆ. ಹಾಫ್ ಸ್ಯಾರಿ ಫಂಕ್ಷನ್ಗಂತೂ ಇದು ಹೇಳಿ ಮಾಡಿಸ್ದ ಹಾಗಿರುತ್ತೆ. ನೋಡಿ, ಹಾಫ್ ಸ್ಯಾರಿ ಫಂಕ್ಷನ್ಸ್ಗೆ 12 ವರ್ಷದ 15 ವರ್ಷದ ಮಕ್ಕಳಿಗೆಲ್ಲ ಪಿಲ್ಲೋಗಳು ರೆಡಿ ಮಾಡಿ ಈ ಥರ ಅರೇಂಜ್ ಮಾಡಿ ಮಕ್ಕಳಿಗೆ ಹೊಸ್ಗೆಗಳು ಹಾಕ್ತಾರೆ. ಕೆಲವರು 5 ದಿನ ಹಾಕ್ತಾರೆ, ಕೆಲವರು 12 ದಿನ ಹಾಕ್ತಾರೆ, ಕೆಲವರು 9 ದಿನ ಹಾಕ್ತಾರೆ. ಒಂದೊಂದು ದಿನ ಒಂದೊಂದು ಫಂಕ್ಷನ್ ಇಟ್ಕೊಂಡಾಗ ಈ ಥರ ಅರೇಂಜ್ಮೆಂಟ್ ಮಾಡ್ಬೋದು. ಆಮೇಲೆ ಇನ್ನೊಂದೇನು ಅಂತಂದರೆ ತುಂಬ ಚೆನ್ನಾಗಿರುತ್ತೆ, ಅರೇಂಜ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳುಗಳು ಕೂಡ ತುಂಬ ಜನ ಬರ್ತಾ ಇರ್ತಾರಲ್ಲ, ಹಾಗಾಗಿ ಆವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಒಂದು ಫೇಸ್ ನನ್ನ ಹತ್ರ ಇತ್ತು, ನನ್ನ ಅಕ್ಕ ಅವ್ರು ಕೊಟ್ಟೆ ಶಶಿ ಅಕ್ಕನಿಗೆ. ಅವರು ಎಷ್ಟು ಬ್ಯೂಟಿಫುಲ್ಲಾಗಿ ಪೇಂಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಮದುವೆ ಮನೆಯಲ್ಲಿ ಕೇಳ್ತಾಯಿದ್ರು ಎಷ್ಟು ಚೆನ್ನಾಗಿದೆ ಅಂಥೇಳಿ. ಅದು ಬಿಸಾಕ ರೀತಿಯಲ್ಲಿತ್ತು, ಅದನ್ನು ಅವ್ರು ಕೊಟ್ಟಿದ್ದಕ್ಕೆ ಅವ್ರು ಪೇಂಟ್ ಮಾಡಿ, ಇದಿಷ್ಟೇ ಅಲ್ಲ ಹಿಂದ್ಗಡೆನೂ ಕೂಡ ಜಡೆ ಹಾಕಿದ್ದಾರೆ, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಮುಡಿಸಿ ಮಗ್ಗನ ಜಡೆ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ. ಹಾಗಾಗಿ ಇದೆಲ್ಲ ಬಟ್ಟೆಗಳು ನೋಡಿ, ಈ ಪಿಲ್ಲೋನಲ್ಲಿ ಯೂಸ್ ಮಾಡಿರೋದು ತೆಂಗಿನಕಾಯಿ ಬ್ಯಾಗು, ಅದರಲ್ಲಿ ಎರಡು ಎರಡು ಪಿಲ್ಲೋ ರೆಡಿಯಾಗಿದೆ. ನೀವೇ ಟೈಮ್ ಇದ್ದಾಗ ಮಾಡ್ಕೋಬೋದು, ಫಂಕ್ಷನ್ ಇದ್ದಾಗ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಇದು ನೋಡಿ, ಇದು ಮಿಷಿನಲ್ಲಿ ಮಾಡಿರ್ತಕ್ಕಂತಹ ಹೊಲ್ದಿರ್ತಕ್ಕಂತಹ ಪಿಲ್ಲೋಸು, ಇದರಲ್ಲಿ ಬ್ಯಾಂಗಲ್ಸ್ ರೆಡಿ ಮಾಡಿದೆ. ಇದು ಕ್ಯಾಲೆಂಡ್ರಲ್ಲಿ ಇರ್ತಕ್ಕಂತಹ ಫೋಟೋ. ಅದನ್ನೆಲ್ಲ ನಾನೇನು ಮಾಡಿದ್ದೀನಿ, ಅದನ್ನೆಲ್ಲ ಕೆಲವರು ಆಚೆಗೆ ಹಾಕ್ಬಿಡ್ತಾರೆ ಕ್ಯಾಲೆಂಡ್ರುಗಳು. ನಾನು ಅದರಲ್ಲಿ ಇರ್ತಕ್ಕಂತಹ ಲಕ್ಷ್ಮೀ, ವೆಂಕಟರಮಣ ಸ್ವಾಮಿ, ಪದ್ಮಾವತಿ ಎಲ್ಲ ಕಟ್ ಮಾಡಿಕೊಂಡು ಈ ಥರ ನಾನು ರೆಡಿ ಮಾಡಿದ್ದೀನಿ. ಹಾಗಾಗಿ ನಾವು ಮಲ್ಲಾರದ ಮುಂದೆ ಈ ಬ್ಯಾಂಗಲ್ಸ್ನೆಲ್ಲ ಇಟ್ಟು ಹೆಣ್ಣಿಗೆ ಬಳೆ ತೊಡಿಸ್ಬೇಕಾದ್ರೆ, ಬಂದವ್ರಿಗೂ ಕೂಡಿಸಿ ಬಳೆ ತೊಡಿಸ್ಬೇಕಾದ್ರೆ ಭಾಳ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಏನೇ ಫಂಕ್ಷನ್ ಬೀಳಲಿ, ನಾಮಕರಣ ಆಗಲಿ, ಸೀಮಂತ ಆಗಲಿ, ಇಲ್ಲ ಮದುವೆ ಆಗಲಿ, ಈ ಥರ ಅರೇಂಜ್ಮೆಂಟ್ಗಳು ಮಾಡ್ಕೋಬಹುದು. ಮಾಡ್ಕೊಂಡು ಇಷ್ಟಪಟ್ಟವ್ರು ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಡೋರು ಕೂಡ ಇರ್ತಾರೆ. ನೀವು ಪಿಲ್ಲೋಸ್ನ ರೆಡಿ ಮಾಡಿಸ್ಕೋಬೋದು. ಇಲ್ಲ ಮಾರ್ಕೆಟ್ಗೆ ಹೋದರೆ ನಿಮಗೆ ರೆಡಿಮೇಡ್ ಪಿಲ್ಲೋಸ್ ಕೂಡ ಸಿಗುತ್ತೆ. ಹಾಗಾಗಿ ನಾವೇ ಮನೇಲಿ ಮಾಡ್ಕೋತೀವಿ ಅಂತಂದರೆ ಇನ್ನೂ ಒಳ್ಳೆಯದು, ಆರಾಮಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಪಿಲ್ಲೋಸ್ ಮಾಡ್ಕೊಳ್ಳೋದ್ರಿಂದ ಮದುವೆ ಮಲ್ಲಾರದ ಮುಂದೆ ಇಟ್ಬಿಟ್ರೆ ಅಂತೂ ಇದೊಂಥರ ದೊಡ್ಡ ಹಬ್ಬ ಇದ್ದಂಗೆ ಇರುತ್ತೆ. ನೋಡೋಣ, ಇನ್ನು ಮುಂದಕ್ಕೆ ನನ್ನ ರಿಲೇಟಿವ್ಸ್ ಮದುವೆ ಇದ್ದಾಗ ಅವ್ರುಗಳಿಗೆಲ್ಲ ಹೇಳ್ತೀನಿ, ಮಾಡಿ, ಇಂಟ್ರೆಸ್ಟ್ ಇದ್ದರೆ ಮಾಡಿ ಅಂತ. ಏನು ನೋಡಿ, ಒಂದೊಂದು ತಟ್ಟೆಯಲ್ಲಿ ಎಂಟೆಂಟು ಪಿಲ್ಲೋಸ್ ಇಡ್ಬೋದು. 3 ತಟ್ಟೆಗೆ 24 ಅಂತಂದರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹೇಳಬೇಕು ಅಂತಂದರೆ ಮಿಷಿನಲ್ಲಿ ಹೊಲ್ಸಿದ್ರೆ ಅಂತೂ ಒಂದು ದಿನದಲ್ಲಿ ರೆಡಿ ಮಾಡ್ಕೊಂಬಿಡ್ಬೋದು. ಹಾಗಾಗಿ ನಿಮ್ಮ ಮನೆ ಮಕ್ಕಳ ಮದುವೆಗಳಿಗೆ ಈ ಥರ ಮಾಡ್ಕೊಳ್ಳಿ. ಈಗ ನಾನು ಒಂದೊಂದನ್ನು ಹೇಗಿದೆ ಪಿಲ್ಲೋಸ್ ಅಂತ ನಾನು ತೋರಿಸ್ತೀನಿ. ನೋಡಿ ಹೇಗಿದೆ ಅಂತ. ಇದು ವೆಂಕಟರಮಣ ಸ್ವಾಮಿ ಫೋಟೋ. ಹಾಗಾಗಿ ಈ ಪಿಲ್ಲೋ ಅವರು ತುಂಬ ದೊಡ್ಡದಾಗಿ ಮಾಡಿಬಿಟ್ಟಿದ್ರು. ಹಾಗಾಗಿ ಬಳೆಗಳು ಹಾಕಬೇಕು ಅಂದರೆ 2 ಡಜನ್ಸ್ ಹಿಡಿಯುತ್ತೆ. ಹಾಗಾಗಿ ನಾನು ಇದನ್ನು ಪ್ಲ್ಯಾನ್ ಮಾಡಿ ಈ ಥರ ಮಾಡಿಬಿಟ್ಟೆ. ನೋಡಲಿಕ್ಕೂ ಚೆನ್ನಾಗಿ ಕಾಣ್ತಾಯಿದೆ. ಚಿಕ್ಕ ಪಿಲ್ಲೋ ಇದ್ದರೆ ಇಷ್ಟೇ ಸಾಕು. ಆವಾಗ ನಾವು 1 ಡಜನ್ ಬಳೆ ಹಾಕ್ಬಿಟ್ಟು ಕೊಡ್ಬೋದು. ಇದು ತುಂಬ ದೊಡ್ಡದವರು ಆರ್ಡ್ರ್ ಕೊಟ್ಟಾಗ ಮಾಡಿಕೊಟ್ಬಿಟ್ಟಿದ್ರಿಂದ ಅದು ಗ್ಯಾಪ್ ಇರುತ್ತೆ ಅಂಥೇಳಿ ಈ ಥರ ಪ್ಲ್ಯಾನ್ ಮಾಡಿ ನಾನು ಯಾವ್ಯಾವ ಮ್ಯಾಗ್ಝಿನಲ್ಲಿರುತ್ತೆ ಅದನ್ನೆಲ್ಲ ತೆಗೆದು ಈಗ ಅದನ್ನು ಇಟ್ಟಿದ್ದೀನಿ ನೋಡಿ. ಈಗ ಈ ಥರ ಒಂದು ತಟ್ಟೆ ರೆಡಿ ಮಾಡ್ಬೋದು. ಅವಾಗ ಎಷ್ಟಾಯಿತು? 8 ಪಿಲ್ಲೋಸ್ ಆಯಿತು. ಇವಾಗ ಇದನ್ನು ತೆಗೆದುಬಿಟ್ಟು ಇವಾಗ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಕೊಟ್ಟರೆ ಇಸ್ಕೊಂಡು ಆಮೇಲೆ ಅವ್ರು ಹಾಕ್ಕೊಳ್ತಾರೆ, ಅದು ಚೆನ್ನಾಗಿರುತ್ತೆ. ನಾನೇನು ಮಾಡಿದೆ, ಮಲ್ಲಾರ್ದವ್ರು ಬಂದಾಗ ಬಳೆ ತೊಡಿಸ್ಕೊಂಡ್ಬಿಟ್ಟೆ, ತೊಡಿಸಿ ಅಂತ ಹೇಳಿದೆ. ಕರಿ ಬಳೆ ಎಲ್ಲ ತೊಡಗಿಸ್ಕೊಂಡ್ರು. ಆಮೇಲೆ ಅವ್ರಿಗೆ ಪಿಲ್ಲೋಗಳು ಕೊಟ್ಬಿಟ್ಟೆ. ಹಾಗಾಗಿ ಆ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ತೆಗೆದುಬಿಟ್ರೆ ತೋರಿಸ್ತೀನಿ. ಅದನ್ನು ತೆಗೆದು ನೋಡಿ ಹೀಗಿದೆ.
ಮಧ್ಯದಲ್ಲಿ ಒಂದು ಪಿಲ್ಲೋ ಇಟ್ಬಿಟ್ರೆ ರೆಡಿ. ಈ ಥರ ತಟ್ಟೆಗಳು ರೆಡಿಯಾಗುತ್ತೆ. ಈ ಥರ ಬ್ಯಾಂಗಲ್ಸ್ ಮಲ್ಲಾರದ ಮುಂದೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಾವು ಇದಕ್ಕೂ ಪೂಜೆ ಮಾಡ್ದಂಗೆ ಆಗುತ್ತೆ. ನಾವು ಮಂಗಳಾರತಿ ಮಾಡಿ ಗಂಧದ ಕಡ್ಡಿ ಹಚ್ಚಿ ಮಲ್ಲಾರಕ್ಕೆ ಪೂಜೆ ಮಾಡಿದಾಗ ಇವುಗಳಿಗೂ ಪೂಜೆ ಮಾಡಿ ಎಲ್ರಿಗೂ ತೋರಿಸೋದ್ರಿಂದ ಭಾಳ ಒಳ್ಳೆಯದಾಗುತ್ತೆ.